ವಾಲ್ಮೀಕಿ ಹಗರಣ ಕೆದಕಿದ ಬಿಜೆಪಿಗೆ ಸಿದ್ದು ಗುದ್ದು. ಬರೋಬ್ಬರಿ ಇಪ್ಪತ್ತೊಂದು ಕೇಸ್ ರೀಓಪನ್ಗೆ ಪ್ಲಾನ್. ಬಿಜೆಪಿಯ ಪ್ರಭಾವಿಗಳು ಆಗ್ತಾರಾ ಅರೆಸ್ಟ್? ದರ್ಶನ್ ಸಹವಾಸದಿಂದ ತಾಯಿಯನ್ನೇ ಕಳೆದುಕೊಂಡ ಆರೋಪಿ ಎ ಫೋರ್ ರಘು ಅಮ್ಮ ಕೊನೆಯುಸಿರು. ಮಗನನ್ನ ನೆನೆದು ಕೊರಗಿ ಕೊರಗಿ ಪ್ರಾಣ ಬಿಟ್ಟ ಮಂಜುಳಮ್ಮ. ರೇಣುಕಾನನ್ನ ಹೊಡೆಯೋ ದೃಶ್ಯ ಮೊಬೈಲ್ನಲ್ಲಿ ರೆಕಾರ್ಡ್. ದರ್ಶನ್ ಥಳಿಸ್ತಿರೋ ಮೂರು ಸೆಕೆಂಡ್ ದೃಶ್ಯ ಡಿಲೀಟ್. ಪ್ರದೋಷ್ ಮೊಬೈಲ್ನಲ್ಲೇ ಭೀಕರ ಸೀನ್ ಸೆರೆ. ಜೈನ ಸಮುದಾಯವನ್ನ ಕೆಣಕಿ ಕೈ ಸುಟ್ಟುಕೊಂಡ ಹಂಸಲೇಖ. ವಿರೋಧ ವ್ಯಕ್ತವಾಗುತ್ತಿದ್ದಂತೆ ಕ್ಷಮೆಯಾಚನೆ. ಈ ವಿವಾದವನ್ನ ಬೆಳೆಸಬೇಡಿ ಎಂದು ಮನವಿ. ನಿರಂತರ ಮಳೆಯಿಂದ ಕಾವೇರಿ ಜಲನಯನದಲ್ಲಿ ಜಲನಯನ. ಕೆಆರ್ಎಸ್ ಡ್ಯಾಂ ಭರ್ತಿಯಾಗಲು ಕ್ಷಣಗಣನೆ. ಮಂಡ್ಯ ಭಾಗದ ರೈತರ ಮೊಗದಲ್ಲಿ ಮಂದಹಾಸ.